ಸ್ವಾಭಿಮಾನಿ ನ್ಯೂಸ್, ಇದು ನಿಮ್ಮ ಶಕ್ತಿ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿ?
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ನಿನ್ನೆ ಕೂಡ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಒಂದು ಒಂದೇ ದಿವಸದ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳತಕ್ಕಂಥ ಕೆಲಸ ಆಯಿತು. ಅದಕ್ಕೆ ಎರಡನೇ ದಿವಸ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಇವತ್ತು ದಿವಸ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಆ ಪ-
ನೀರ್ ಸಮೀಕ್ಷೆ, ನೀರಿಲ್ಲ, ನೀರಿನ ವರದಿ ಕೊಡ್ರಿ ಅಂತಾರ. ನೀರಿನ ವರದಿ ಕೊಡ್ತೀವಿ. ನೀರಿನ ವರದಿ ಕೊಡಕ್ ನಾವ್ ಯಾರಲ್ಲಿ ನೀರ್ ಕೊಡೋರು ಅದಾರ ಅಲ್ಲಿ ಪಿ ಡಿ ಒ. ಏನ್ ನೀರಿಲ್ಲ, ಯಾವ ಬೋರ್ವೆಲ್ ಇಲ್ಲ, ಏನದ ಸಂಬಂಧಪಟ್ಟ ನೀರಾವರಿ ಇಲಾಖೆ ಅದ, ಸಣ್ಣ ನೀರಾವರಿ ಇಲಾಖೆ ಅದ, ಆ ನೀರು ಮತ್ತು ಏನು ನೈರ್ಮಲ್ಯ ಇಲಾಖೆ ಅದ. ಆ ಇಲಾಖೆದವ್ರು ನೀರ್ ನೋಡ್ಕೊಳ್ತಾರ, ನಾವು ನೀರ್ ನೋಡಂತಾರ. ಏ ಏನ್ ನೀರ್ ನೋಡಮ್ಮ, ನೀರ್ ನೋಡಿದ್ರೆ ಬಿ ಆಯ್ತು. ಮತ್ತೆ ನೀರಿನ ಏನು ಸಮಸ್ಯೆ ಆಯ್ತು ವಿ ಎಸ್ ಸಸ್ಪೆಂಡ್ ಇದೇ ಹೆಂಗದ ಸಸ್ಪೆಂಡ್ ಸರ್. ಈಗ ಎಲೆಕ್ಷನ್ ಬಂತು, ಎಲ್ಲಾ ಮತಗಟ್ಟೆಗಳು ಸಮಸ್ಯೆಗಳದಾವ. ಆ ಎಲೆಕ್ಷನ್ ಮತಗಟ್ಟೆ ಏನೋ ಒಂದು ಡ್ಯಾಮೇಜ್ ಅದ ಸಮಸ್ಯೆ ತಿಳ್ಕೊರಿ. ಆ ಮತಗಟ್ಟೆಗ ಇಂಜಿನಿಯರ್ಗಳು ಅದಾರ, ಆ ಬಿಲ್ಡಿಂಗ್ ನೋಡಕ್ ಇಂಜಿನಿಯರ್ಗಳು ಅದಾರ, ಅದಕ್ಕೆ ಸಿ ಎಂ ಸಿ ಅದ, ಆ ಬಿಲ್ಡಿಂಗ್ ಕ್ಲಿಯರ್ ಮಾಡ್ಕೋಬೇಕು ಅವರು. ಅದು ಬಿಡ್ತಾರ, ಅಲ್ಲೇ ಇಡ್ತಾರ, ಇಂಜಿನಿಯರ್ ಅಲ್ಲೇ ಉಳ್ದ, ಎಲ್ಲರೂ ಅಲ್ಲೇ ಉಳ್ದ. ತಲಾಟಿಗೆ ಸಸ್ಪೆಂಡ್ ಮಾಡ್ರ, ಬಿಲ್ಡಿಂಗ್ ಎಲೆಕ್ಷನ್ ಬಿಲ್ಡಿಂಗ್ ಪ್ರಾಬ್ಲಮ್ ಆಗತ್ತೆ. ನಮಗೆ ಯಾಕಪ್ಪ ಅದು? ನೀವು ಯಾರಿಗೆ ಯಾರಿಗೆ ಬರಿ ಹಾಕತ್ತೀರಿ ನೀವು? ಆ ಅದಕ್ಕಾಗಿ ನಮಗೇನಪ್ಪ, ನಾವು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಸರ್ಕಾರಕ್ಕಾಗ್ಲಿ ಸಂಘದ ವತಿಯಿಂದ ಇಡೀ ರಾಜ್ಯದಾದ್ಯಂತ ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರದ ಉದ್ದೇಶ ಏನಪ್ಪಾ ಅಂದ್ರೆ, ಇದು ಒಂದು ನೀ ಅನಿರ್ದಿಷ್ಟವಾದ ಮುಷ್ಕರವಾಗಿದೆ. ಹೀಗಾಗಿ ನಾವೇನಿಲ್ಲ, ಘನ ಸರ್ಕಾರ ನಮಗೆ ಸುಮಾರು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳನ್ನ ಕೊಡದೇ ಇರುವುದರಿಂದ ಆ ಎಲ್ಲ ಸೌಲಭ್ಯಗಳಿಗಾಗಿ ನಮ್ಮದೊಂದು ಹೋರಾಟ ಇದೆ. ಅದಾದ ನಂತರದಲ್ಲಿ ವಿಶೇಷವಾಗಿ ಇದು ಒಂದು ತಾಂತ್ರಿಕ ಕೆಲಸವಲ್ಲ, ಅದಕ್ಕೆ ನಮಗೆ ತಾಂತ್ರಿಕ ಕೈ ಬಿಡೋಲತ್ತೀವಿ, ಅದನ್ನು ಬಿಡ್ತಾ ಇಲ್ಲ. ಅದು ತಾಂತ್ರಿಕ ಬಿಡಲ್ಲಪ್ಪ ಅಂದ್ರ ತಾಂತ್ರಿಕ ಸಮಾನವಾದ ವೇತನವನ್ನು ಕೊಡ್ಲಿ, ಅಥವಾ ಸ ತಾಂತ್ರಿಕ ಸಲಕರಣೆಗಳನ್ನಾದ್ರೂ ಕೊಡ್ಲಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದೀವಿ. ಅದನ್ನಾಗಿ ಈಗೇನು ಸ್ಪೆಷಲ್ ಆಗಿ ಇವು ಪತಿ ಪತ್ನಿ ಪ್ರಕರಣಗಳು, ಸಿಕ್ಸ್ಟೀನ್ ಎ ಜಿಲ್ಲಾ ಅಂತರ್ ಜಿಲ್ಲಾ ವರ್ಗಾವಣೆಗಳು ಹಾಗೂ ನಿಯೋಜನೆಗಳು ಇವು ಆದ್ರೂ ಇಮಿಡಿಯೇಟ್ ಆಗಲಿ. ಮತ್ತೇನು ನಮ್ಮ ಡಿ ಗ್ರೂಪ್ ನೌಕರರು ಸುಮಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವ್ರಿಗೂ ಒಂದು ಡಿ ಗ್ರೂಪ್ ನೌಕರರು ಇಮಿಡಿಯೇಟ್ ಆಗಿ ಆಗಲಿ ಅಂತಕ್ಕಂಥದ್ದೇ ನಮ್ಮದು ಸರ್ಕಾರದ. ಮತ್ತು ಇದು ಇದಕ್ಕಿಂತ ಹೆಚ್ಚಿನದಾಗಿ ಏನು ಒತ್ತಡ ಇದೆ, ಏಕದಮ್ ಇದು ಒತ್ತಡದಿಂದ ನಮ್ಗೆ ಸಹಾಯಕ ಅದ. ಭಾಳ ಮಂದಿ ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ಹೇಳಿದ್ರು ಸರ್, ಏ ಭಾಳ ಹೆಂಗಿದ್ರಿ ಸರ್, ಭಾಳ ಹೆಂಗ ಅಧ್ಯಕ್ಷರ, ನಾವು ಯಾ ಹೆಂಗಿಲ್ಲ ನೋಡಿಕಿಟ್ಟೆ ಬಾಡಿ.